ಹಾಯ್ ಗೆಳೆಯರೇ, Ramya GK Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರಘುನಂದನ್ ಭಟ್. ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಸಾಲ ಬಾಧೆ, ವ್ಯಾಪಾರದಲ್ಲಿ ಕಷ್ಟ ನಷ್ಟ, ಜಾಗದ ತಕರಾರು, ಪ್ರೇತ ಬಾಧೆ, ದಾಂಪತ್ಯದಲ್ಲಿನ ಸಮಸ್ಯೆ ಹಾಗೂ ಎಲ್ಲಿಯೂ ಪರಿಹಾರವಾಗದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳೇನೇ ಇದ್ದರೂ ಕೆಲವೇ ದಿನಗಳಲ್ಲಿ ಗ್ಯಾರಂಟಿ ಪರಿಹಾರಕ್ಕಾಗಿ ಇಂದೇ ಗುರೂಜಿ ಪಂಡಿತ್ ಶ್ರೀ ರಘುನಂದನ್ ಭಟ್ ಅವರನ್ನು ಸಂಪರ್ಕಿಸಿ. 9972230030, 9972230030.
ನನ್ನ ಹೆಸರು ಯಶವಂತ್. ನಾನು ಇಂಜಿನಿಯರಿಂಗ್ ಓದುತ್ತಿದ್ದೇನೆ. ನನ್ನ ಅಪ್ಪ ಅಮ್ಮರ ಜೊತೆ ನಾನು ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ನಮ್ಮ ಚಿಕ್ಕಮ್ಮನ ಮನೆ ತುಮಕೂರಿನಲ್ಲಿದೆ. ಅವರು ಅನೇಕ ದಿನಗಳಿಂದ ನನ್ನನ್ನು ಅವರ ಮನೆಗೆ ಬಂದು ಕೆಲವು ದಿವಸಗಳ ಮಟ್ಟಿಗೆ ಬಂದು ಇದ್ದು ಹೋಗು ಅಂತ ಹೇಳುತ್ತಿದ್ದರು. ಆದರೆ ನನಗೆ ಅದಕ್ಕೆ ಸಮಯ ಸಿಗುತ್ತಿರಲಿಲ್ಲ. ಒಮ್ಮೆ ನನ್ನ ಸೆಮಿಸ್ಟರ್ ಎಕ್ಸಾಮ್ ಮುಗಿದ ನಂತರ 2 ವಾರಗಳ ಗ್ಯಾಪ್ ಸಿಕ್ಕಿತು. ನಿನ್ನ ಚಿಕ್ಕಮ್ಮ ಯಾವಾಗಲೂ ಮನೆಗೆ ಬರಲು ನಿನ್ನನ್ನು ಕರೆಯುತ್ತಿದ್ದಳು. ಈ ಸಲವಾದರೂ ರಜೆಯಲ್ಲಿ ಅವರ ಮನೆಗೆ ಹೋಗಿ ಬಾ ಅಂತ ಅಮ್ಮ ಹೇಳಿದಾಗ ನಾನು ಒಪ್ಪಿಕೊಂಡು ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ನನ್ನನ್ನು ತುಂಬಾ ಚೆನ್ನಾಗಿ ಸ್ವಾಗತಿಸಿದರು. ಎಷ್ಟು ದಿನ ಆಯ್ತು ನಿನ್ನನ್ನು ನೋಡಬೇಕು ಅಂತ ನಾವು ಕಾಯ್ತಾ ಇದ್ದೆವು ಅಂತ ಚಿಕ್ಕಮ್ಮ ಹೇಳಿದರು. ಚಿಕ್ಕಪ್ಪ ಹುಡುಗ ಹೇಗಿದ್ದೀಯಾ, ಇಂಜಿನಿಯರಿಂಗ್ ಹೇಗಿದೆ ಅಂತೆಲ್ಲ ವಿಚಾರಿಸಿಕೊಂಡರು. ನಾನು ರಾತ್ರಿ ಊಟ ಮುಗಿಸಿ ಹಾಗೆ ಬೋರಾಗುತ್ತಿದ್ದರಿಂದ ಸ್ವಲ್ಪ ಒಳ್ಳೆಯ ಗಾಳಿಯನ್ನು ತೆಗೆದುಕೊಳ್ಳೋಣ ಅಂತ ಟೆರೆಸ್ಸಿಗೆ ಹೋದೆ. ಅಲ್ಲಿ ನಾನು ಮೊದಲ ಸಲ ಕವಿತಳನ್ನು ಭೇಟಿಯಾದೆ. ಅವಳು ನಮ್ಮ ಚಿಕ್ಕಮ್ಮನ ಪಕ್ಕದ ಮನೆಯವಳು. ಅವಳು ಆ ಸಮಯದಲ್ಲಿ ಮೇಲ್ಗಡೆ ಬಂದು ಯಾರದ್ದೋ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ನಾನು ಅವಳ ಕಡೆ ನೋಡಿದಾಗ ಅವಳು ಕೂಡ ನನ್ನ ಕಡೆ ತಿರುಗಿದಳು. ನಾನು ಹಲೋ ಅಂತ ಹೇಳಿದೆ. ಅವಳು ಹಲೋ, ನೀವು ಯಾರು ಅಂತ ಕೇಳಿದಳು. ನಾನು ನನ್ನ ಬಗ್ಗೆ ಹೇಳಿದೆ. ಅವಳು ಕೂಡ ತನ್ನ ಹೆಸರನ್ನು ಹೇಳಿ ಪರಿಚಯ ಮಾಡಿಕೊಂಡಳು. ಹಾಗೆ ಮಾತನಾಡಿ ಅವಳು ಕೆಳಕ್ಕೆ ಇಳಿದು ಹೋದಳು. ನಾನು ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇರೋಣ ಅಂತ ನಿಂತುಕೊಂಡಿದ್ದೆ. ಸ್ವಲ್ಪ ಸಮಯದ ನಂತರ ಅವಳು ಮತ್ತೆ ಯಾರದೋ ಜೊತೆ ಫೋನಿನಲ್ಲಿ ಮಾತನಾಡುತ್ತ ಮೇಲೆ ಬಂದಳು. ಅವಳು ನನ್ನ ಕಡೆ ನೋಡದೆ ಫೋನಿನಲ್ಲಿ ಮಾತನಾಡುವುದರಲ್ಲಿ ಬಿಜಿಯಾಗಿದ್ದಳು. ಆಗ ನಾನು ಅವಳನ್ನು ಸರಿಯಾಗಿ ನೋಡಿದ್ದೆ. ಈ ಮೊದಲು ನೋಡಿದಾಗ ನಾನು ಅವಳನ್ನು ಅಷ್ಟಾಗಿ ಸರಿಯಾಗಿ ಗಮನಿಸಿಲ್ಲ ಅಂತ ಅನಿಸಿತು. ಯಾಕೆಂದರೆ ಆ ಚಂದ್ರನ ಬೆಳಕಿನಲ್ಲಿ ಅವಳ ಸೌಂದರ್ಯವನ್ನು ನೋಡಿದಾಗ ನಾನು ಸಂಪೂರ್ಣವಾಗಿ ಫ್ಲಾಟ್ ಆಗಿಬಿಟ್ಟೆ. ಅವಳು ಲಂಗ ದಾವಣಿ ಧರಿಸಿದಳು. ಅವಳ ಸೌಂದರ್ಯ ಹೇಳಿ ಮಾಡಿಸಿದಂತಿತ್ತು. ವಾಸ್ತು ಪ್ರಕಾರವಾಗಿ ಯಾವ್ಯಾವುದು ಎಲ್ಲೆಲ್ಲಿ ಎಷ್ಟೆಷ್ಟು ಇರಬೇಕೋ ಹಾಗೇ ಇತ್ತು. ಅವಳು ಫೋನಲ್ಲಿ ಮಾತನಾಡುತ್ತಾ ನವಿಲಿನಂತೆ ಅತ್ತಿಂದಿತ್ತ ಸುತ್ತಾಡುವಾಗ ನಾನು ಮುಚ್ಚದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಿದ್ದೆ. ಅವಳ ಕಡೆಯಿಂದ ನನ್ನ ದೃಷ್ಟಿಯನ್ನು ಬೇರೆಡೆಗೆ ಹಾಕಲು ನನಗೆ ಸಾಧ್ಯವಾಗಲಿಲ್ಲ. ಅವಳು ನನ್ನ ಕಡೆ ನೋಡಿದಾಗ ನಾನು ನನ್ನ ಫೋನಿನಲ್ಲಿ ಏನನ್ನು ನೋಡಿದ ಹಾಗೆ ಆಕ್ಟ್ ಮಾಡುತ್ತಿದ್ದೆ. ಏಕೆಂದರೆ ನಾನು ಅವಳನ್ನು ಆ ರೀತಿ ನೋಡುವುದನ್ನು ಅವಳು ನೋಡಿದರೆ ಸರಿಯಾಗಲ್ಲ ಅಂತ. ಆಮೇಲೆ ಇನ್ನು ಸ್ವಲ್ಪ ಹೊತ್ತು ಅವಳು ಫೋನಿನಲ್ಲಿ ಮಾತನಾಡಿ ಅಲ್ಲಿಂದ ಹೊರಟು ಹೋದಳು. ಆನಂತರ ನಾನು ಚಿಕ್ಕಮ್ಮನ ಹತ್ತಿರ ಹೋಗಿ ಅವಳ ಬಗ್ಗೆ ವಿಚಾರಿಸಿದೆ. ಯಾರು ಕವಿತಾನ, ಅವಳು ಎಂಟೆಕ್ ಓದುತ್ತಿದ್ದಾಳೆ ಅಂತ ಹೇಳಿದರು. ಆ ರಾತ್ರಿಯೆಲ್ಲ ನಾನು ಕವಿತಳನ್ನೇ ನೆನಪಿನಲ್ಲಿ ಊಹಿಸಿಕೊಳ್ಳುತ್ತೇನೆ ಹೇಳುತ್ತಾ ನಿದ್ದೆ ಹೋದೆ. ಮರುದಿನ ಕವಿತಾ ಅಮ್ಮ ಯಾವುದೋ ತರಕಾರಿ ಕೊಡೋಕೆ ಹೇಳಿದ್ದಾರೆ ಅಂತ ಕೇಳೋಕೆ ಚಿಕ್ಕಮ್ಮನ ಬಳಿ ಬಂದಿದ್ದಳು. ಆಗ ಅವಳು ಟೈಟ್ ಚೂಡಿದಾರ ಧರಿಸಿದ್ದಳು. ನನಗಂತೂ ಅವಳ ಕಡೆ ನೋಡದೆ ಇರಲಾಗಲಿಲ್ಲ. ಅಷ್ಟರಲ್ಲಿ ಚಿಕ್ಕಮ್ಮ, ಕವಿತಾ ನೋಡಿದ್ದೀಯಾ, ಇವನು ನನ್ನ ಸೋದರ ಅಳಿಯ ಅಂತ ನನ್ನ ಪರಿಚಯ ಮಾಡಿಕೊಟ್ಟಳು. ಚಿಕ್ಕಮ್ಮ ಎಂತ ಒಳ್ಳೆಯ ಟೈಮಲ್ಲಿ ಪರಿಚಯ ಮಾಡಿಕೊಟ್ಟರು ಅಂತ ನನಗೆ ಅವರ ಬಗ್ಗೆ ತುಂಬಾ ಖುಷಿಯಾಯಿತು. ಯಾಕೆಂದರೆ ಆ ಸಮಯದಲ್ಲಿ ನನಗೆ ಅವಳೊಡನೆ ಏನು ಮಾತನಾಡಬೇಕೆಂದು ಗೊತ್ತಾಗದೆ ತಡಕಾಡುತ್ತಿದ್ದೆ. ಕವಿತಾ ನನ್ನ ಕಡೆ ನೋಡಿ ಒಂದು ಸಣ್ಣನೆ ನಗು ಬೀರುತ್ತಾ ತನ್ನ ಕೈಯನ್ನು ಮುಂದಕ್ಕೆ ಚಾಚಿ ನನಗೆ ಶೇಕ್ ಹ್ಯಾಂಡ್ ಕೊಟ್ಟಳು. ಹಾಗೆ ನನ್ನ ಹೆಸರು ಕವಿತಾ ಅಂತ ಮತ್ತೊಮ್ಮೆ ಪರಿಚಯ ಮಾಡಿಕೊಟ್ಟಳು. ಅವಳ ಮೃದುವಾದ ಕೈ ಸ್ಪರ್ಶ ನನಗೆ ಯಾವುದೋ ತಿಳಿಯದ ಆನಂದವನ್ನು ಕೊಟ್ಟಿತು. ಆಗ ಚಿಕ್ಕಮ್ಮ, ನೀವಿಬ್ಬರೂ ಕುಳಿತುಕೊಂಡು ಮಾತನಾಡುತ್ತೀರಿ, ನಾನು ನಿಮಗಾಗಿ ಚಹಾ ಮಾಡಿಕೊಂಡು ಬರುತ್ತೇನೆ ಅಂತ ಹೇಳಿದರು. ನೀನು ಸೂಪರ್ ಚಿಕ್ಕಮ್ಮ ಅಂತ ನಾನು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ. ನಾವಿಬ್ಬರೂ ಒಬ್ಬರಿಗೊಬ್ಬರು ಎದುರಾಗಿ ಕುಳಿತು ಒಬ್ಬರ ಬಗ್ಗೆ ಇನ್ನೊಬ್ಬರು ತಿಳಿದುಕೊಳ್ಳಲು ಆರಂಭಿಸಿದೆವು. ಅವಳು ತುಂಬಾ ವಿಷಯಗಳ ಬಗ್ಗೆ ಮಾತನಾಡುತ್ತಿದ್ದಳು. ಆದರೆ ನಾನು ಅವಳ ಸೌಂದರ್ಯವನ್ನೇ ನೋಡಿ ಆನಂದಿಸುತ್ತಿದ್ದೆ. ಆ ಸಮಯದಲ್ಲಿ ಚಿಕ್ಕಮ್ಮ ಚಹಾ ತೆಗೆದುಕೊಂಡು ಬಂದರು. ಕವಿತಾ ಚಹಾ ತೆಗೆದುಕೊಂಡು ಅದನ್ನು ನಿಧಾನವಾಗಿ ಸವಿಯುತ್ತಿರುವಾಗ ನಾನು ಅವಳ ತುಟಿಗಳನ್ನೇ ನೋಡುತ್ತಿದ್ದೆ. ಅವಳು ಚಹಾ ಕುಡಿಯುವ ಸ್ಟೈಲ್ ನೋಡಿದಾಗ ಅಪ್ಸರೆಯರು ಅಮೃತವನ್ನು ಕುಡಿಯುತ್ತಿರುವಂತೆ ಭಾಸವಾಯಿತು. ನಾನು ಆ ಮಾಧುರ್ಯವನ್ನು ಯಾವಾಗ ಆಸ್ವಾದಿಸುತ್ತೇನೋ ಅಂತ ಕನಸು ಕಾಣತೊಡಗಿದೆ ನನಗೆ ಅವಳನ್ನು ನೋಡುತ್ತಾ ಇರುವಾಗ. ಹೊತ್ತು ಹೋದದ್ದೇ ಗೊತ್ತಾಗಿಲ್ಲ. ಸ್ವಲ್ಪ ಹೊತ್ತಲ್ಲಿ ಕವಿತಾ ತನ್ನ ವಾಚ್ ನೋಡಿಕೊಂಡು, ಅಯ್ಯೋ ನಾನು ಬಂದು 1 ಗಂಟೆ ಆಯ್ತು, ಮನೆಯಲ್ಲಿ ತುಂಬಾ ಕೆಲಸ ಇದೆ, ನಾನು ಹೊರಡುತ್ತೇನೆ, ಬಾಯ್ ಯೇಶು, ನಾಳೆ ಸಿಗೋಣ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದಳು. ಆ ದಿನವೆಲ್ಲ ಅವಳ ನೆನಪಿನಲ್ಲಿ ಕಳೆದು ಹೋಯಿತು. ಮರುದಿನ ನಾನು ಸುಮ್ಮನೆ ಕುಳಿತಿರುವಾಗ ಚಿಕ್ಕಮ್ಮ ಬಂದು, ಯಶು ಎಷ್ಟು ಹೊತ್ತು ಅಂತ ಮನೆಯಲ್ಲಿ ಕುಳಿತುಕೊಂಡಿರ್ತೀಯ, ಚಿಕ್ಕಪ್ಪನ ಗಾಡಿ ತೆಗೆದುಕೊಂಡು ಸ್ವಲ್ಪ ಹೊರಗಡೆ ಆರಾಮಾಗಿ ಸುತ್ತಾಡಿಕೊಂಡು ಬಾ ಅಂದರು. ನಾನು ಸರಿ ಎಂದು ಫ್ರೆಶ್ ಆದೆ. ಅವರ ಹೋಂಡಾ ಆಕ್ಟಿವಾ ಕೀ ತೆಗೆದುಕೊಂಡು ಹೊರಗೆ ಹೋಗಿ ಗಾಡಿ ತೆಗೆಯುತ್ತಿದ್ದೆ. ಅದೇ ಸಮಯದಲ್ಲಿ ಕವಿತಾ ಅಲ್ಲಿಗೆ ಬಂದಳು. ಆಗ ನಾನು ಎಲ್ಲೂ ಇಲ್ಲ ಕವಿತಾ, ಹೀಗೆ ಸುಮ್ಮನೆ ಊರು ಸುತ್ತಾಡಿಕೊಂಡು ಬರೋಣ ಅಂತ ಗಾಡಿ ತೆಗೆಯುತ್ತಾ ಇದ್ದೀನಿ ಅಂದೆ. ಆಗ ಅವಳು, ನಾನು ಬರ್ತೀನಿ ಕಣೋ, ನನಗೂ ಮನೆಯಲ್ಲಿ ಬೋರ್ ಆಗ್ತಾ ಇದೆ, ನಾನು ಬರಲಾ ನಿನ್ನ ಜೊತೆ ಅಂತ ಕೇಳಿದಳು. ಅದಕ್ಕೆ ನಾನು ಹೌದಾ, ಅದರಲ್ಲಿ ಏನಿದೆ ಬಾ ಅಂತ ಹೇಳಿದೆ. ಸರಿ, ಒಂದು 5 ನಿಮಿಷ ಕೊಡು, ಈಗಲೇ ರೆಡಿಯಾಗಿ ಬರುತ್ತೇನೆ ಅಂತ ಮನೆ ಒಳಗೆ ಓಡಿದಳು. ಅವಳು ಮನೆ ಒಳಗೆ ಹೋದಾಗ ನಾನು ಇವತ್ತು ಹೇಗಪ್ಪ ಇವಳನ್ನು ಬುಟ್ಟಿಗೆ ಹಾಕಿಕೊಳ್ಳುವುದು ಅಂತ ಪ್ಲಾನ್ ಮಾಡಿ ಇದ್ದೆ. ಅಷ್ಟರಲ್ಲಿ ಅವಳು ರೆಡಿಯಾಗಿ ಹೊರಗಡೆ ಬಂದಳು. ಹಾಗೆ ಬಂದು ನನ್ನ ಬೈಕ್ನ ಹಿಂದೆ ಕುಳಿತುಕೊಂಡು ಸರಿ ಹೊರಡೋಣ ಅಂದಳು. ಇಬ್ಬರು ಊರೆಲ್ಲ ಸುತ್ತಾಡುತ್ತಾ ಅಲ್ಲಿರುವ ಒಳ್ಳೆಯ ರೆಸ್ಟೋರೆಂಟ್ಗಳಿಗೆ ಹೋಗಿ ಚೆನ್ನಾಗಿ ತಿಂದೆವು. ಮಾತಿನ ಮಧ್ಯದಲ್ಲಿ ಅವಳು ನಿನಗೆ ಗರ್ಲ್ ಫ್ರೆಂಡ್ಗಳು ಯಾರಾದರೂ ಇದ್ದಾರಾ ಅಂತ ಕೇಳಿದಳು. ನಾನು ಮಾಡಬೇಕಾದ ಕೆಲಸಕ್ಕೆ ಇವಳೇ ಪೀಠಿಕೆ ಹಾಕಿ ಕೊಡುತ್ತಿದ್ದಾಳೆ ಅಂತ ನನಗೆ ಖುಷಿಯಾಯಿತು. ಹಾಗೆ ನನ್ನ ಬಗ್ಗೆ ಇನ್ನಷ್ಟು ವಿಷಯಗಳ ಬಗ್ಗೆ ಮಾತನಾಡಿ ತಿಳಿದುಕೊಂಡಳು. ನಾವು ಅಲ್ಲಿಂದ ಮನೆ ಕಡೆ ಹೊರಟು ಇನ್ನೇನು ಮನೆ ತಲುಪಬೇಕು ಅನ್ನುವಾಗ ಕವಿತಾ ಹೇಳಿದಳು, ಯೇಷು, ನಾನು ನಿನ್ನನ್ನು ಒಂದು ವಿಷಯದ ಬಗ್ಗೆ ಕೇಳಲ ಇಲ್ಲ ಅನ್ನಬಾರದು ಅಂದಳು. ಏನಪ್ಪಾ ಅದು ವಿಷಯ ಅಂತ ಮನಸ್ಸಲ್ಲಿ ಅಂದುಕೊಂಡೆ. ಸರಿ ಅದೇನು ಕೇಳು ಅಂದೆ. ಏನೂ ಇಲ್ಲ, ನೀನು ನನಗೆ ಗಾಡಿ ಓಡಿಸುವುದನ್ನು ಕಲಿಸಿ ಕೊಡ್ತೀಯಾ ಅಂತ ಕೇಳಿದಳು. ಅವಳ ಮಾತನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಏನು, ನೀನು ಎಂಟೆಕ್ ಮಾಡ್ತಾ ಇದ್ದೀಯಾ, ಇನ್ನು ನೀನು ಗಾಡಿ ಓಡಿಸುವುದು ಕಲಿತಿಲ್ವಾ ಅಂತ ಕೇಳಿದೆ. ಇಲ್ಲ, ನಮ್ಮ ಮನೆಯವರಿಗೆ ಭಯ, ನಾನೆಲ್ಲಾದರೂ ಗಡಿಬಿಡಿಯಲ್ಲಿ ಆಕ್ಸಿಡೆಂಟ್ ಮಾಡಿಕೊಳ್ಳುತ್ತೇನೆ ಅಂತ ಅವರು ನನಗೆ ಗಾಡಿ ಓಡಿಸುವುದು ಕಲಿಸಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಗೇಲಿ ಮಾಡುತ್ತಾರೆ, ನೀನು ನನಗೆ ಗಾಡಿ ಓಡಿಸುವುದು ಹೇಳಿ ಕೊಡ್ತೀಯಾ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡಳು. ನಾನು ಅಂದುಕೊಂಡಿದ್ದನ್ನು ಸಾಧಿಸೋಕೆ ಅವಕಾಶಗಳು ತಾನಾಗಿಯೇ ಕೂಡಿ ಬರ್ತಾ ಇವೆ ಅಂತ ಅಂದುಕೊಳ್ಳುತ್ತಾ ಅದಕ್ಕೇನಂತೆ ಬಾ ಕೂತ್ಕೋ ಅಂತ ಅವಳನ್ನು ಮುಂಭಾಗದಲ್ಲಿ ಕೂರಿಸಿದೆ. ಹೀಗೆ ಓಡಿಸು, ನಾನು ಹಿಂದೆ ಕುಳಿತುಕೊಳ್ಳುತ್ತೇನೆ ಅಂದೆ. ಅಯ್ಯೋ, ನೀನು ಹ್ಯಾಂಡಲ್ ಹಿಡಿದುಕೊಂಡು ನನಗೆ ಸಪೋರ್ಟ್ ಮಾಡು, ನನಗೆ ಭಯ ಆಗ್ತಿದೆ ಅಂದಳು. ನಾನು ಸರಿ ಅಂತ ಅವಳ ಹತ್ತಿರಕ್ಕೆ ಸರಿದು ಅವಳ ಮೃದುವಾದ ಕೈಗಳ ಮೇಲೆ ನನ್ನ ಕೈಗಳನ್ನು ಇಟ್ಟು ಹಿಡಿದುಕೊಂಡೆ. ಗಾಡಿ ಮೆಲ್ಲಗೆ ಮುಂದಕ್ಕೆ ಹೋಗುತ್ತಿತ್ತು. ಎದುರಿಗೆ ಬೀಸುವ ಗಾಳಿಗೆ ಅವಳ ಸಡಿಲವಾದ ಕೂದಲು ಮೆಲ್ಲಗೆ ಬಂದು ನನ್ನನ್ನು ತಾಗುತ್ತಿತ್ತು. ಆ ಅನುಭವವನ್ನು ಮಾತಿನಲ್ಲಿ ವರ್ಣಿಸಲಾಗದು. ಮಧ್ಯದಲ್ಲಿ ಅವಳಿಗೆ ಭಯವಾದಾಗಲೆಲ್ಲ ಬ್ರೇಕ್ ಹಾಕುತ್ತಾ ಗಾಡಿ ಓಡಿಸುತ್ತಿದ್ದಳು. ಆ ಸಮಯದಲ್ಲಿ ನಾನು ಅವಳನ್ನು ಸ್ಪರ್ಶಿಸುತ್ತಿರುವಾಗ ನನ್ನಲ್ಲಿ ಒಂದು ತಿಳಿಯದ ಭಾವನೆ ಉಂಟಾಗುತ್ತಿತ್ತು. ಕನ್ನಡಿಯಲ್ಲಿ ಅವಳ ಮುಖವನ್ನು ನೋಡಿದೆ. ಅವಳು ಒಂದು ಅಪರೂಪದ ಆನಂದವನ್ನು ಆಸ್ವಾದಿಸುತ್ತಿದ್ದಳು. ಹೀಗೆ ಸ್ವಲ್ಪ ದೂರ ಹೋದ ನಂತರ ಸ್ಕೂಟರ್ನ ಹ್ಯಾಂಡಲ್ ಅನ್ನು ನಾನು ಸಂಪೂರ್ಣವಾಗಿ ಬಿಟ್ಟು ಅವಳನ್ನು ಹಿಡಿದುಕೊಂಡು ಕುಳಿತೆ. ಮೆಲ್ಲಗೆ ವೇಗ ಕಡಿಮೆ ಮಾಡು, ಬ್ರೇಕ್ ಹಾಕು, ಇಂಡಿಕೇಟರ್ ಆನ್ ಮಾಡು ಎಂದು ಸೂಚನೆಗಳನ್ನು ಕೊಡುತ್ತಿದ್ದೆ. ಅವಳು ಮೆಲ್ಲಗೆ ಗಾಡಿ ಓಡಿಸುತ್ತಿದ್ದಳು. ಇದೇ ಸಮಯದಲ್ಲಿ ನಾವು ಮೇನ್ ರೋಡಿಗೆ ಬಂದೆವು. ಟ್ರಾಫಿಕ್ ಸ್ವಲ್ಪ ಹೆಚ್ಚಾಗಿತ್ತು. ಅವಳು ಭಯಪಟ್ಟು ಇಂದಿಗೆ ಇಷ್ಟು ಸಾಕು, ಉಳಿದದ್ದು ನಾಳೆ ಕಲಿಯುತ್ತೇನೆ ಎಂದು ಹೇಳಿ ಗಾಡಿಯನ್ನು ನನ್ನ ಕೈಗೆ ಕೊಟ್ಟಳು. ಅವಳಿಗೆ ಇನ್ನೂ ಭಯಪೂರ್ತಿಯಾಗಿ ಹೋಗಿಲ್ಲ ಎಂದು ಅರ್ಥವಾಯಿತು. ಅವಳನ್ನು ಮನೆ ಹತ್ತಿರ ಬಿಟ್ಟು, ನಿಮ್ಮ ಊರಿನಲ್ಲಿ ಎಲ್ಲಾದರೂ ಖಾಲಿ ಮೈದಾನ ಇದ್ದರೆ ನೋಡು, ನಾಳೆ ಅಲ್ಲಿ ನಿನಗೆ ಗಾಡಿ ಕಲಿಸುತ್ತೇನೆ ಎಂದು ಹೇಳಿದೆ. ಅವಳು ಈ ಐಡಿಯಾ ಒಳ್ಳೆಯದಿದೆ ಎಂದು ಹೇಳಿ ಮನೆಗೆ ಹೋದಳು. ಆ ರಾತ್ರಿ ನಾನು ಮಲಗುವಾಗ ಅವಳ ನೆನಪಲ್ಲಿ ಮುಳುಗಿದ್ದೆ. ಅವಳ ಸ್ಪರ್ಶ, ನಗು, ಮಾತುಗಳು ನನ್ನ ಮನಸ್ಸಿನಲ್ಲಿ ನಿಂತಿದ್ದವು. ನಾನು ಅವಳ ಬಗ್ಗೆ ಇನ್ನಷ್ಟು ಹೆಚ್ಚು ತಿಳಿದುಕೊಳ್ಳಲು ಬಯಸಿದೆ. ನಾಳೆ ಅವಳಿಗೆ ಗಾಡಿ ಕಲಿಸುವುದು ಎಂದು ನಿರ್ಧರಿಸಿದೆ. ಅದು ನಮ್ಮ ಸ್ನೇಹವನ್ನು ಇನ್ನಷ್ಟು ಬಲಪಡಿಸಬಹುದು ಎಂದು ಭಾವಿಸಿದೆ. ರಾತ್ರಿ 11 ಗಂಟೆಗೆ ಅವಳು ನನಗೆ ಮೆಸೇಜ್ ಮಾಡಿದಳು. ಹೇ, ಈಗ ನೆನಪಾಯಿತು, ನಮ್ಮ ಊರ ಹೊರಗೆ ಒಂದು ಖಾಲಿ ಸ್ಥಳವಿದೆ, ನಾಳೆ ಅಲ್ಲಿಗೆ ಹೋಗೋಣ ಎಂದು. ನಾನು ಸರಿ ಎಂದು ಉತ್ತರಿಸಿದೆ. ಇಬ್ಬರು ಸ್ವಲ್ಪ ಸಮಯ ಚಾಟ್ ಮಾಡಿದೆವು. ಮರುದಿನ ಅವಳು ಲಂಗ ಮತ್ತು ದಾವಣಿ ಧರಿಸಿ ಬಂದಳು. ಇಬ್ಬರು ಗಾಡಿಯಲ್ಲಿ ಊರ ಹೊರಗಿರುವ ಮೈದಾನಕ್ಕೆ ಹೋದೆವು. ಮೈದಾನ ತುಂಬಾ ವಿಶಾಲವಾಗಿ ಮತ್ತು ಪ್ರಶಾಂತವಾಗಿತ್ತು. ಬಹುತೇಕ ಖಾಲಿಯಾಗಿತ್ತು. ಗಾಡಿಯ ಹ್ಯಾಂಡಲ್ ಅವಳಿಗೆ ಕೊಟ್ಟು ನಾನು ಹಿಂದೆ ಕುಳಿತು ಸೂಚನೆಗಳನ್ನು ಕೊಡುತ್ತಿದ್ದೆ. ಅವಳು ಮೆಲ್ಲಗೆ ಓಡಿಸುತ್ತಿದ್ದಳು. ನಾನು ಬೆಂಬಲಕ್ಕಾಗಿ ಅವಳನ್ನು ತಬ್ಬಿಕೊಂಡು ಕುಳಿತಿದ್ದೆ. ಅವಳು ಏನು ಹೇಳಲಿಲ್ಲ. ನಾನು ಮೆಲ್ಲಗೆ ಅವಳಿಗೆ ಹತ್ತಿರವಾದೆ. ಅವಳು ಅರ್ಥ ಮಾಡಿಕೊಂಡು ಮುಗುಳುನಗೆ ನಗುತ್ತಿದ್ದಳು. ಅವಳಿಗೆ ನಾನು ಹತ್ತಿರವಾಗುವುದು ಇಷ್ಟವಾಗಿದೆ ಎಂದು ಗೊತ್ತಾಯಿತು. ಹೀಗೆ ಆ ಮೈದಾನದಲ್ಲಿ ಸುಮಾರು 2 ಗಂಟೆಗಳ ಕಾಲ ಸ್ಕೂಟರ್ ಕಲಿಸುತ್ತಾ ಅವಳಿಗೆ ಹತ್ತಿರವಾದೆ. ಆ ದಿನದಿಂದ ಪ್ರತಿದಿನ ಮೈದಾನಕ್ಕೆ ಹೋಗಿ ಗಂಟೆಗಟ್ಟಲೆ ಸಮಯ ಕಳೆಯುತ್ತಿದ್ದೆವು. ಸ್ವಲ್ಪ ಸಮಯ ಸ್ಕೂಟರ್ ಕಲಿಸಿ ಉಳಿದ ಸಮಯ ಕಾಫಿ ಚಹಾ ಕುಡಿಯುತ್ತಿದ್ದೆವು. ಅವಳು ನನಗೆ ಚೆನ್ನಾಗಿ ಸಹಕರಿಸುತ್ತಿದ್ದಳು. ಆದರೆ 3 ದಿನಗಳಲ್ಲಿ ನಾನು ಹೊರಡಬೇಕಿತ್ತು. ಚಿಕ್ಕಮ್ಮನ ಸಂಬಂಧಿಕರಲ್ಲಿ ಯಾರೋ ತೀರಿ ಹೋಗಿದ್ದರಿಂದ ಅವರಿಗೆ ಹೋಗಲೇಬೇಕಾಯಿತು. ನೀವು ವಾಪಸ್ ಬರುವವರೆಗೂ ನಾನು ಮನೆ ನೋಡಿಕೊಳ್ಳುತ್ತೇನೆ ಎಂದು ನಾನು ಉಳಿದೆ. ಕವಿತಳ ಅಪ್ಪ ಅಮ್ಮ ಕೂಡ ಅರ್ಜೆಂಟ್ ಕೆಲಸದ ಮೇಲೆ ಊರಿಗೆ ಹೋಗಿದ್ದರು. ಅವಳು ಮನೆಯಲ್ಲಿ ಒಬ್ಬಳೇ ಇದ್ದಳು. ಮರುದಿನ ಅವಳಿಗೆ ಮೆಸೇಜ್ ಮಾಡಿದೆ, ಮೈದಾನಕ್ಕೆ ಹೋಗೋಣವೇ ಎಂದು. ಸ್ಕೂಟರ್ ಕಲಿತು ಬೇಸರವಾಗಿದೆ ಚಿನ್ನ ಎಂದು ಹೇಳಿದಳು. ಹಾಗಾದರೆ ಏನೋ ಕಲಿಯೋಣ ಎಂದು ಕೇಳಿದೆ. ನಿನ್ನ ಜೊತೆ ಪ್ರೇಮದ ಪಾಠಗಳನ್ನು ಕಲಿಬೇಕು ಅನಿಸ್ತಾ ಇದೆ ಎಂದು ಹೇಳಿದಳು. ಅವಳ ಮೆಸೇಜ್ ನೋಡಿ ನನಗೆ ಶಾಕ್ ಆಯ್ತು. ನಾನು, ಹೇ, ನೀನು ತಮಾಷೆ ಮಾಡ್ತಾ ಇಲ್ಲ ಅಲ್ವಾ ಎಂದು ಕೇಳಿದೆ. ಇಲ್ಲ ಬಂಗಾರ, ನಾನು ಸೀರಿಯಸ್ ಆಗಿ ಹೇಳುತ್ತಿದ್ದೇನೆ. ನಿನ್ನ ಜೊತೆ ಡೀಪ್ ಆಗಿ ಪ್ರೇಮದ ಪಾಠಗಳನ್ನು ಕಲಿಯೋಕೆ ಇಷ್ಟವಿದೆ, ಯಾಕೆ ನಿಂಗೆ ಇಷ್ಟ ಇಲ್ವಾ ಎಂದು ಕೇಳಿದಳು. ಯಾಕಿಲ್ಲ, ಮೊದಲ ಸಲ ನಿನ್ನನ್ನು ನೋಡಿದಾಗಲೇ ನನಗೆ ಹಾಗೆ ಅನಿಸುತ್ತು, ಆದರೆ ಅದು ನಿನ್ನಿಂದ ಬರಲಿ ಅಂತ ಕಾಯ್ತಾ ಇದ್ದೆ ಅಂತ ಹೇಳಿದೆ. ಹಾಗಾದರೆ ಇನ್ನೂ ತಡ ಮಾಡಬೇಡ, ಒಂದು ಕ್ಷಣವೂ ನಿನ್ನನ್ನು ಬಿಟ್ಟಿರೋಕೆ ಆಗಲ್ಲ, ಬೇಗ ನಮ್ಮ ಮನೆಗೆ ಬಾ, ನಾವಿಬ್ಬರೂ ಪ್ರೇಮ ಸಾಗರದಲ್ಲಿ ಮುಳುಗೋಣ ಅಂತ ಹೇಳಿದಳು. ಅಷ್ಟು ಹೇಳಿದ್ದೆ, ತಡ ತಡ ಮಾಡದೆ ಚಿಕ್ಕಮ್ಮನ ಮನೆಗೆ ಬೀಗ ಹಾಕಿ ಅವಳ ಮನೆಗೆ ಹೋಗಿ ಸೇರಿಕೊಂಡೆ. ಚಿಕ್ಕಮ್ಮ ಇಲ್ಲದಿರುವ ಆ 3 ದಿನಗಳಲ್ಲಿ ನಾವು ತುಂಬಾ ಹತ್ತಿರವಾದೆವು. ಅನೇಕ ರೀತಿಯ ಮಧುರ ಅನುಭವಗಳನ್ನು ಹಂಚಿಕೊಂಡೆವು, ಸಂತೋಷ ಮತ್ತು ತೃಪ್ತಿಯನ್ನು ಪಡೆದೆವು. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.